ಪ್ರೀತಿಯ ಓದುಗ ಮಿತ್ರರೇ, ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ನಗುಮುಖದೊಂದಿಗೆ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಥೆಯನ್ನು ಕೇಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಈ ಕಥೆಯ ಹಳೆಯ ಸಂಚಿಕೆಗಳನ್ನು ಕೇಳಿಲ್ಲ, ಓದಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಒಮ್ಮೆ ಚೆಕ್ಔಟ್ ಮಾಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಈ ಪುಟ್ಟ ಹೃದಯಕ್ಕಾಗಿ ಮೀಸಲಿಟ್ಟಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ಧರಣಿ ತನ್ನ ಮನದಲ್ಲಿ ಶಿವು ಬಗ್ಗೆ ತೀರ್ಮಾನ ಮಾಡಿದ್ದಳು. ಹೇಗಾದರೂ ನಾನು ಗಂಡ ಎಂದು ಭಾವಿಸಬಾರದು, ಅವರ ಮನಸ್ಸಿನಲ್ಲಿ ಇನ್ನೂ ನಮ್ಮಕ್ಕ ಭವಾನಿಯೇ ಇದ್ದಾಳೆ. ಹೇಗಾದರೂ ಸರಿ ಭವಾನಿಯನ್ನು ಹುಡುಕಿ ಅವರಿಗೆ ಮದುವೆ ಮಾಡಿಸಬೇಕು. ಆವಾಗ ಇವರು ಖುಷಿಯಾಗಿರುತ್ತಾರೆ. ಇನ್ನು ಅಕ್ಕ ಮತ್ತು ಭಾವ ಇಬ್ಬರು ಚೆನ್ನಾಗಿದ್ದರೆ ಅದಕ್ಕೇನೇ ಖುಷಿ ಎಂದು ಯೋಚಿಸುತ್ತಾ ಕೋಣೆಯವರೆಗೆ ನಿಂತಿದ್ದಳು. ಅಷ್ಟರಲ್ಲಿ ಸತೀಶ ಜೊತೆಗೆ ಕುಂಡಲಿ ತೋರಿಸಲು ಐನಾರ ಮನೆಗೆ ಹೋಗುವುದಾಗಿ ಹೇಳಿದ ಪಾರ್ವತಿ ಮಾತಿಂದ ಸ್ವಲ್ಪ ಗಾಬರಿಯಾಗಿದ್ದಳು ಧರಣಿ. ರಾತ್ರಿಯಿಡೀ ಧರಣಿ ಅನುಭವಿಸಿದ್ದ ಮಾನಸಿಕ ಯಾತನೆಯನ್ನು ನೋಡಿದ್ದ ಶಿವು, ಅವ್ವ ಇವೆಲ್ಲ ಯಾಕೆ ಬಿಡು, ಆಗಲೇ ನಮ್ಮಿಬ್ರದ್ದು ಮದುವೆ ಆಗದೆ ಮತ್ತೆ ಇವೆಲ್ಲ ಮಾಡಿಕೊಂಡು ಸುಮ್ಮನೆ ಯಾಕೆ? ನೀನೇ ಹೇಳ್ತೀಯಲ್ವಾ ಹಣೆ ಮ್ಯಾಗೆ ಹೆಂಗೆ ಭಗವಂತ ಬರ್ದವನೋ ಹಾಗೆ ಆಗೋದು ಅಂತ ಬಿಟ್ಬಿಡು ಎನ್ನಲು, ಇಲ್ಲ ಮಗ, ಕುಂಡಲಿನ ತೋರಿಸಿ ಇಬ್ರದುವೆ ಗಣ ಕೂಟ ನೋಡಬೇಕು, ಏನಾದರೂ ದೋಷ ಇದ್ರೂ ಅದಕ್ಕೂ ಏನಾದರೂ ಪರಿಹಾರ ಅಂತ ಇರ್ತದೆ ಅಲ್ವಾ, ಕೇಳಿ ತಿಳ್ಕೊಂಡ್ರೆ ಅಲ್ವಾ ಗೊತ್ತಾಗೋದು, ನೀನು ಆಟೊಂದು ಯೋಚನೆ ಮಾಡೋಕ್ಕೆ ಹೋಗಬೇಡ, ಈ ಜನ್ಮದಾಗೆ ನಿನಗೆ ಅವಳೇ ಹೆಂಡರು, ಅವಳಿಗೆ ನೀನೇ ಗಂಡ ಅಂತ ಶಿವಪ್ಪನೇ ಬರೆದಿರುವಾಗ ಯಾರು ಬದಲಾಯಿಸೋಕ್ಕಾಯ್ತದೆ ಹೇಳು ಎಂದಿದ್ದರು. ಏನೂ ಮಾತನಾಡಲಾಗದೆ ಮುಂದೆ ಸುಮ್ಮನಾದ ಶಿವು. ನಿವೇದಿತಾ ಮತ್ತು ಶಿವು ತಿಂಡಿಗೆ ಕುಳಿತಾಗ ಪಾರ್ವತಿ ಧರಣಿಯನ್ನು ತಿಂಡಿ ತಿನ್ನಲು ಕರೆದರು. ಎಲ್ಲರೂ ಒಟ್ಟಿಗೆ ಕುಳಿತು ತಿಂಡಿ ತಿನ್ನುವಾಗ ನಿವೇದಿತಾ, ಶಿವಭಾವ ನೀನು ಯಾವಾಗಲೂ ಬೆಳಗಾಗೋಕ್ಕಿಂತ ಮುಂಚೆ ಎದ್ದೇಳ್ತಿದ್ದೆ ಅಲ್ವಾ, ಇವತ್ತೇನು ಇಷ್ಟು ಲೇಟಾಗಿ ಎದ್ದಿದ್ದೀಯಾ ಏನಾದರೂ ಎಂದು ಕಣ್ಣಲ್ಲೇ ಗೇಲಿ ಮಾಡತೊಡಗಿದ್ದಳು. ಪಾರ್ವತಿ ಸಹ ಕೆಲಸದ ನೀಲಾಳಿಗೆ ಏನೋ ಕೆಲಸ ವಹಿಸಲು ಆಚೆ ಹೋಗಿದ್ದರಿಂದ ಸ್ವಲ್ಪ ಹೆಚ್ಚೇ ಮಾತನಾಡುತ್ತಿದ್ದಳು ನಿವೇದಿತಾ. ಧರಣಿಗಂತೂ ಅವರ ಸನ್ನೆಗಳ ಭಾಷೆ ಯಾವುದರ ಪರಿವೂ ಇರೋದಿಲ್ಲದೆ ಏನೂ ಮಾತನಾಡದೆ ಸುಮ್ಮನೆ ಕುಳಿತು ತಿಂಡಿ ತಿನ್ನುತ್ತಿದ್ದಳು. ಶಿವು ಮಾತ್ರ ಏನು ಹೇಳುವುದು ಅರ್ಥವಾಗದೆ ಸುಮ್ಮನಿರು ಎನ್ನುವಂತೆ ಕಣ್ಣಲ್ಲೇ ಹೇಳುತ್ತಿದ್ದ. ಧರಣಿ, ಅದೇ ನಿನ್ನೆ ನೀವು ಅಷ್ಟು ಬೇಗ ಎದ್ದು ಯೋಗ ಮಾಡ್ತಿದ್ರಿ ಅಲ್ವಾ, ಇವತ್ತ್ಯಾಕೆ ಎದ್ದೇಳಲಿಲ್ಲ ಎಂದಿದ್ದಳು. ಮುಂದುವರೆದು, ನಾನುವೇ ನಿಮಗೆ ಹುಷಾರಿಲ್ವೇನೋ ಅಂತ ಮುಟ್ಟಿದ್ದೆ, ಚೆನ್ನಾಗಿದ್ರಿ ಎಂದವಳು ಏನೋ ತಪ್ಪು ಹೇಳಿದ್ದೆ ಎನ್ನುವಂತೆ ನಾಲಿಗೆ ಕಚ್ಚಿ, ಅಯ್ಯೋ ಕೃಷ್ಣ, ಈ ಬಾಯಿನಾಗೆ ಏನೂ ಉಳಿಯಕ್ಕಿಲ್ಲ, ಥೂ, ಸುಮ್ಮನೆ ತಿಂಡಿ ತಿಂದು ಎದ್ದು ಹೋದರೆ ಸಾಕಲ್ವಾ ಎಂದುಕೊಂಡು ಬೇಗ ಬೇಗ ತಿಂಡಿ ತಿಂದು ಬೇಗ ಎದ್ದು ಅಡುಗೆ ಮನೆ ಕಡೆಗೆ ಹೋಗಿದ್ದಳು. ಏನು ಸ್ಪೆಷಲ್ ಎನ್ನುವಂತೆ ಮತ್ತೆ ಕಣ್ಣು ಚಿಮುಕಿಸಿ ಕೆಣಕಿದ್ದಳು ನಿವೇದಿತಾ. ಸುಮ್ಮನಿರ್ತೀಯ ತಾಯಿ, ಈಗೇನು ತಿಂಡಿ ಮಾಡ್ಲಾ ಇಲ್ಲ ಹಾಗೆ ಎದ್ದೋಗ್ಲಾ ಎಂದವನಿಗೆ, ಅಯ್ಯೋ ಬಾವ, ನೆಮ್ಮದಿಯಾಗಿ ಹೊಟ್ಟೆ ತುಂಬ ತಿಂಡಿ ತಿನ್ನಿ, ನಿಮ್ಮ ಧರ್ಮಪತ್ನಿ ಕೈಯಾರೆ ಮಾಡಿರೋ ತಿಂಡಿ ಎಂದು ತಾನೂ ತಿಂಡಿ ಪ್ಲೇಟ್ ಹಿಡಿದು ಅಡುಗೆ ಮನೆಗೆ ನಡೆದಿದ್ದಳು. ತಿಂಡಿ ತುತ್ತು ಬಾಯಿಗಿಡುತ್ತಾ ಅದರ ಸ್ವಾದವನ್ನು ಸವಿಯುತ್ತಾ ಧರಣಿಯ ಬೆಳಗಿನ ಮುಖವನ್ನು ಒಮ್ಮೆ ನೆನಪಿಸಿಕೊಂಡಿದ್ದ. ಮುಖದ ಮೇಲೊಂದು ನಗು, ಮನಸ್ಸಲ್ಲೊಂದು ಕವನ ಮೂಡಿತ್ತು.
ಇಟ್ಟ ಮೊದಲ ಹೆಜ್ಜೆಯಲ್ಲೇ ಮೂಡಿಸಿರುವೆ ಮನದಲ್ಲಿ ಮನೆಯಲ್ಲಿ ನಿನ್ನ ಅಸ್ತಿತ್ವದ ಗುರುತು. ಇಟ್ಟ ಮೊದಲ ಹೆಜ್ಜೆಯಲ್ಲಿ ಮೂಡಿಸಿರುವೆ ಮನದಲ್ಲಿ ಮನೆಯಲ್ಲಿ ನಿನ್ನ ಅಸ್ತಿತ್ವದ ಗುರುತು. ನಿನ್ನೆದೆಯಲ್ಲಿ ನನ್ನ ಹೆಸರಿನ ಉಸಿರಿಲ್ಲ, ನನ್ನುಸಿರಲ್ಲಿ ಇನ್ನೂ ನಿನ್ನ ಪ್ರೀತಿ ಪಸರಿಸೇ ಇಲ್ಲ. ಆದರೂ ಮನೆಯ ಮೂಲೆಯಲ್ಲಿ, ನನ್ನ ಮನದ ದಡದಲ್ಲಿ ಹರಡಿಸಿರುವೆ ನಿನ್ನ ಗೆಜ್ಜೆ ಸಪ್ಪಳದ ನಾದವನ್ನ, ಹರಡಿಸಿರುವೆ ನಿನ್ನ ಗೆಜ್ಜೆ ಸಪ್ಪಳದ ನಾದವನ್ನ. ಹುಸಿಯಲ್ಲ ಕೇಳು ನೀನಂತೂ ಪ್ರೀತಿ ಅಸ್ತಿತ್ವದ ಅಗಮ್ಯ ಮೌನ. ಹುಸಿಯಲ್ಲ ಕೇಳು ನೀನಂತೂ ಪ್ರೀತಿಯ ಅಗಮ್ಯ ಮೌನ. ಎನ್ನುತ್ತಾ ತಾನೂ ಸಹ ಬೇಗ ಬೇಗ ತಿಂಡಿ ತಿಂದು ಅಮ್ಮನಿಗೆ, ಅಮ್ಮ ಇವತ್ತು ಶಿವಪುರದ ಕಾಲೇಜಿನಲ್ಲಿ ನಂದು ಮೊದಲನೇ ದಿನ. ಆಗಲೇ 9:30 ಆಗೈತೆ. 12 ಗಂಟೆ ಒಳಗೆ ನಾನು ಹೋಗಿ ರಿಪೋರ್ಟ್ ಆಗಿರಬೇಕು. ಸರಿ, ಹೋಗ್ಬಿಟ್ಟು ಬರ್ತೀನಿ. ಅಪ್ಪಂಗೂ ಹಾಗೆಯೇ ಗೋಡನ್ನಾಗೆ ಅಲ್ಲೇ ಸಿಕ್ಕಿದಾಗ ಹೇಳ್ಬಿಟ್ಟು ಹೋಯ್ತೀನಿ ಎಂದ. ಹೊನ್ನಮ್ಮನ ಕಾಲು ಮುಟ್ಟಿ ನಮಸ್ಕರಿಸಿ ಮತ್ತೆ ಪುಟ್ಟಮ್ಮನ ರೂಮ್ಗೆ ಹೋಗಿ ಅವರಿಂದಲೂ ಆಶೀರ್ವಾದ ಪಡೆದು ವಿಚಾರ ತಿಳಿಸಿದ್ದ. ಮತ್ತೆ ಕಾಲೇಜ್ಗೆ ಹೊರಡಲು ಬಾಗಿಲಲ್ಲಿ ನಿಂತು ಏನೋ ನೆನಪಾದಂತೆ ಧರಣಿ ಎಂದಿದ್ದ. ನಿವೇದಿತಾಳ ಜೊತೆ ಅಡುಗೆ ಮನೆಯಲ್ಲಿದ್ದ ಧರಣಿ, ನಿವೇದಿತಾ ನಿಮ್ಮ ಭಾವ ಕರೀತಿದ್ದಾರೆ, ಹೋಗಿ ಏನು ಅಂತ ಕೇಳಿ ಎಂದಳು. ಧರಣಿ, ಭಾವ ಕರೆದಿದ್ದು ಧರಣಿ ಅಂತ, ನಿವೇದಿತಾ ಅಂತ ಅಲ್ಲಮ್ಮ. ಇನ್ನೊಂದು, ಅವರು ಇವಾಗ ನನಗೆ ಭಾವಗಿಂತ ಹೆಚ್ಚಾಗಿ ನಿನಗೆ ಗಂಡ. ಸೊ ದಯವಿಟ್ಟು ನಿಮ್ಮ ಪಾದಗಳನ್ನು ಬಳಸಿ ಎನ್ನುತ್ತಾ ಅಡುಗೆ ಮನೆಯ ಬಾಗಿಲಿನ ಕಡೆಗೆ ಇಶಾರ ಮಾಡಿದ್ದಳು. ವಿಧಿ ಇಲ್ಲದೆ ಧರಣಿ ಮುಖ ಪೇಚು ಮಾಡಿಕೊಂಡು ಮೆಲ್ಲಗೆ ಆಚೆ ಬಂದಳು. ಮೊದಲು ಮನೆಯಲ್ಲಿ ನೋಡಿದ್ದಕ್ಕಿಂತ ತುಂಬ ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದ ಶಿವು. ಕಪ್ಪು ಫಾರ್ಮಲ್ ಪ್ಯಾಂಟ್ ಮತ್ತು ಪಾಚಿ ಬಣ್ಣದ ಫಾರ್ಮಲ್ ಶರ್ಟ್ ಹಾಕಿ ಇನ್ಸೂಟ್ ಮಾಡಿದ್ದ. ಕೈಯಲ್ಲಿ ಒಂದು ಪುಟ್ಟ ಬ್ಯಾಗ್ ಹಿಡಿದು ಬಾಗಿಲಲ್ಲಿ ನಿಂತಿದ್ದ. ಧರಣಿ ಬಂದವಳೇ ಏನು ಎನ್ನುವಂತೆ ನಿಂತು ಬಿಟ್ಟಳು. ಹಾಗೆ ರೂಮಲ್ಲಿ ನನ್ನ ಬೈಕ್ ಕೀ ಇದೆ, ತಗೋ ಬರ್ತೀಯಾ, ಶೂ ಹಾಕ್ಬಿಟ್ಟಿದ್ದೀನಿ ಎನ್ನುತ್ತಾ ಕಣ್ಣಲ್ಲೇ ಕಾಲು ತೋರಿಸಿದ. ಸರಿ ಎಂದು ನೆರಿಗೆ ಕೈಯಲ್ಲಿ ಹಿಡಿದು ಬೇಗ ಬೇಗ ತನ್ನ ರೂಮ್ ಕಡೆ ಹೆಜ್ಜೆ ಹಾಕಿದ್ದಳು. ಅಲ್ಲೇ ಹ್ಯಾಂಗರ್ನಲ್ಲಿ ಸಿಗಿಸಿದ್ದ ಕೀ ನೋಡಿ ಅದನ್ನು ನೀಡಲೆಂದು ಬಂದಿದ್ದಳು. ಅಷ್ಟರಲ್ಲಿ ಶಿವು ಮನೆ ಮುಂದೆ ಇದ್ದ ಗಾಡಿಗಳು ನಿಲ್ಲಿಸಿದ ಶೆಡ್ ಬಳಿ ತನ್ನ ಗಾಡಿ ಮೇಲೆ ಕುಳಿತು ಹಿಂದೆ ತಳ್ಳುತ್ತಿದ್ದ. ಕೈಯಲ್ಲಿ ಕೀ ಹಿಡಿದು ಬಂದ ಧರಣಿ ಗಾಡಿ ನೋಡಿ ಮತ್ತೆ ನಾಲಿಗೆ ಕಚ್ಚಿ, ಅಯ್ಯೋ ಕೃಷ್ಣ, ಇದು ಇವ್ರ ಗಾಡಿನಾ? ಅಂದರೆ ನಮ್ಮೂರು ನೀಲಕ್ಕನ ನಾನು ಇದೇ ಗಾಡಿಲಲ್ವಾ ಹತ್ಸಿದ್ದು? ಅಂದರೆ ಇವರಿಗೆ ಅವತ್ತು ಕರಾಟೆ ಬರುತ್ತೆ ಅಂದಿದ್ದೆ, ಅದಕ್ಕೆ ಮದುವೆ ದಿನ ಹೇಳಿದ್ದು ಎಂದು ತನ್ನ ನೆನಪಿನಂಗಳದಲ್ಲಿ ಮುಳುಗಿ ಹೋಗಿದ್ದಳು. ಧರಣಿ ಎನ್ನುವ ಶಿವು ಮಾತಿಗೆ ಎಚ್ಚೆತ್ತುಕೊಳ್ಳಂತೆ ಕೀ ಮುಂದೆ ಚಾಚಲು, ಇನ್ನೊಂದು ಸಾರಿ ಏನಾದರೂ ಬೇಕು ಅಂದರೆ, ಯಾವ ಮರದಿಂದ ಏನಾದರೂ ಕೀಳಬೇಕು ಅಂದರೆ ನನ್ನನ್ನೇ ಕೇಳು. ಬೇರೆ ಯಾವುದಾದ್ರೂ ಗಾಡಿ ಅಡ್ಡ ಹಾಕಿ ಮತ್ತೆ ಅವ್ರ ಗಾಡಿ ಮೇಲೆ ಹತ್ಬಿಟ್ಟು ಅವರಿಗೂ ಕರಾಟೆ ಗೊತ್ತು ಅಂತೆಲ್ಲ ಆವಾಜ್ ಹಾಕ್ಬೇಡ. ಆಮೇಲೆ ನಿನ್ನ ನೋಡಿ ನಾನು ಹೆದ್ರದಂಗೆ ಅವರೂ ಹೆದ್ರು ಬಿಡ್ತಾರೆ ಎಂದು ನಸುನಗುತ್ತಾ ಗಾಡಿ ಸ್ಟಾರ್ಟ್ ಮಾಡಲು ಧರಣಿ ಬಾಯಲ್ಲಿ ಬರಬೇಕಿದ್ದ ಮಾತುಗಳು ಗಂಟಲಲ್ಲೇ ಉಳಿದು ಬಿಟ್ಟಿದ್ದವು. ಮತ್ತೊಮ್ಮೆ ಅವಳಿಗೆ ಬರ್ಲಾ ಎಂದಿದ್ದ. ಹ್ಞೂ ಎಂದು ತಲೆ ಆಡಿಸಿದ್ದಳು. ಅಷ್ಟೇನಾ, ಗಂಡ ಮೊದಲನೇ ದಿನ ಡ್ಯೂಟಿಗೆ ಹೋಗ್ತಿದ್ದಾನೆ, ಮತ್ತೇನೂ ಹೇಳಲ್ವಾ ಎಂದಿದ್ದ ಧರಣಿಗೆ ಇಮ್ಯಾಜಿನೇಷನ್ನಲ್ಲಿಯೇ ರವಿಚಂದ್ರನ್ ಫಿಲಂ ನೋಡಿಬಿಟ್ಟಿದ್ದಳು. ಮತ್ತೆ ಧರಣಿ ಎಂದ ಶಿವು ಕಡೆ ನೋಡಿ ಮತ್ತೆ ಹೇಗೆ ಹೇಳಬೇಕು ಎಂದಿದ್ದಳು ಮಗುವಿನಂತೆ.
ನೀನು ಫಸ್ಟ್ನೇ ದಿವಸ ಏನಾದರೂ ಕೆಲಸಕ್ಕೆ ಹೋಗಬೇಕಾದ್ರೆ, ಎಕ್ಸಾಮ್ಗೆ ಹೋಗಬೇಕಾದ್ರೆ ನಾನೇನು ಹೇಳಬೇಕು ನಿನಗೆ ಎಂದಿದ್ದ ಶಿವು. ಶಿವು ಮಾತಿಗೆ ಆಲ್ the best ಅಂದಳು ಧರಣಿ. ಮತ್ತು ನಾನು ಓದಿರೋ ಕಾಲೇಜಲ್ಲಿ ಇವತ್ತು ನನ್ನ ಮೊದಲನೇ ದಿನದ ಡ್ಯೂಟಿ. ಹಾಗಾಗಿ ಇವತ್ತು ನನಗೆ ಒಂಥರ ಎಕ್ಸಾಮ್ ತಾನೇ, ಹಾಗಾದರೆ ಏನು ಹೇಳಬೇಕು ಎಂದವನಿಗೆ ಪಿಲಿಪಿಲಿ ಕಣ್ಣು ಬಿಡುತ್ತಾ ನೋಡಿ ಆಲ್ the best ಎಂದು ಕೈ ನೀಡಿದ್ದಳು. ಶಿವು ನಗುತ್ತಾ ಧರಣಿ ಕೈ ಹಿಡಿದು ಕುಲುಕಿದ್ದ. ಶಿವು ಮನಸ್ಸಲ್ಲಿ ಗಟ್ಟಿ ನಿರ್ಧಾರ ಮಾಡಿಬಿಟ್ಟಿದ್ದ. ಈ ಜನ್ಮದಲ್ಲಿ ನನ್ನ ಆಯಸ್ಸು ಇರುವ ತನಕ ಧರಣಿ ಮಾತ್ರ ನನ್ನ ಧರ್ಮಪತ್ನಿ. ಅದನ್ನು ಯಾರೂ ಯಾವ ಜಾತಕವೂ ಬದಲಿಸಲು ಸಾಧ್ಯವಿಲ್ಲ ಎಂಬುದನ್ನು. ತುಂಬ ಯೋಚನೆ ಮಾಡಬೇಡ, ಜಾತಕದಲ್ಲಿ ಆ ರೀತಿ ಏನೂ ಇರೋದಿಲ್ಲ. ಹಾಗೊಂದು ವೇಳೆ ಇದ್ದರೂ ಅದಕ್ಕೂ ಪರಿಹಾರ ಇರ್ತದೆ. ತುಂಬ ಚಿಂತಿಸಬೇಡ. ಈ ಜನ್ಮದಾಗೆ ನಿನ್ನ ಈ ಮನೆ ಬಿಟ್ಟು ಮನಸ್ಸನ್ನು ಬಿಟ್ಟು ಆಚೆ ಹೋಗೋಕ್ಕೆ ನಾನಂತೂ ಬಿಡೋದಿಲ್ಲ, ಸರಿನಾ ಎಂದಿದ್ದ. ಧರಣಿ ಅವನ ಮಾತನ್ನು ಅರ್ಥ ಮಾಡಿಕೊಳ್ಳುವಷ್ಟರಲ್ಲಿ ಮತ್ತೆ ಬಾಯ್ ಹೇಳಿ ಮುಂದೆ ಹೊರಟಿದ್ದ. ಅಯ್ಯೋ ಕೃಷ್ಣ, ಇದೇನು ಹೇಳ್ಬಿಟ್ರು ಎಂದು ಆಕಾಶವನ್ನೊಮ್ಮೆ ನೋಡಿ, ನಮ್ಮ ಅಕ್ಕ ಬರೋ ತನಕ ಮಾತ್ರ ಈ ಮನೇಲಿ ನನಗೆ ಜಾಗ. ನಿಮ್ಮ ಖುಷಿಗೆ ಹೆಂಗಾದರೂ ಸರಿ ಅಕ್ಕನ್ನ ಹುಡುಕೋ ಪ್ರಯತ್ನ ಮಾಡೇ ಮಾಡ್ತೀನಿ ಎಂದುಕೊಂಡಿದ್ದಳು ಮನಸ್ಸಲ್ಲಿ. ಶಿವು ಹೋಗಿದ್ದ ದಾರಿಯನ್ನೇ ಒಮ್ಮೆ ನೋಡಿ ಮತ್ತೆ ಮನೆಯೊಳಗೆ ಬಂದಿದ್ದಳು. ನಿವೇದಿತಾ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಮತ್ತೆ ತನ್ನತ್ತೆ ಜೊತೆ ಸೇರಿ ಅಡುಗೆ ಕಲಿಯಲು ಕೆಲಸಕ್ಕೆ ಹಾಜರಾಗಿದ್ದಳು. ಮಧ್ಯಾಹ್ನದ ಅಡುಗೆ ಮುಗಿಸಿದ ನಂತರ ಪಾರ್ವತಿ ಸತೀಶನಿಗೆ ಕರೆ ಮಾಡಿ ಜಾತಕದ ವಿಚಾರ ಮಾತನಾಡಿದರು. ಸತೀಶ ಕೆಲಸ ಮುಗಿಸಿ ಬಂದು ಅಮ್ಮನೊಟ್ಟಿಗೆ ತಮ್ಮ ಕುಲಪುರೋಹಿತರ ಮನೆಗೆ ಹೋಗಿದ್ದ. ಅಮ್ಮ ಮತ್ತು ಮಗ ಇಬ್ಬರು ಧರಣಿ ಮತ್ತು ಶಿವು ಜಾತಕವನ್ನು ತೋರಿಸಲು ಹೋಗಿದ್ದರು. ಪುರೋಹಿತರು ತಮ್ಮ ಹೆಚ್ಚು ಸಮಯವೇ ತೆಗೆದುಕೊಂಡು ಇಬ್ಬರ ಜಾತಕವನ್ನು ನೋಡಿದರು. ಜಾತಕವನ್ನು ಪರಿಶೀಲಿಸಿ ಕೂಲಂಕುಷವಾಗಿ ಸತೀಶ ಮತ್ತು ಪಾರ್ವತಿಗೆ ಅದರ ಕುರಿತು ಹೇಳಿದ್ದರು. ಸತೀಶ ಮತ್ತು ಪಾರ್ವತಿ ಮನೆಗೆ ಹಿಂದಿರುಗುವಷ್ಟರಲ್ಲಿ ಸಾಯಂಕಾಲವೇ ಆಗಿತ್ತು. ಪಾರ್ವತಿ ಕಾರಿನಿಂದಿಳಿದಾಗ ನಿವೇದಿತಾ, ಪುಟ್ಟಮ್ಮ, ನೀಲಾ ಮತ್ತು ಧರಣಿ ಮೂವರು ಪಡಸಾಲೆಯಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಜಾತಕದ ಪುಸ್ತಕವಿಡಿದು ಬರುತ್ತಿದ್ದ ಪಾರ್ವತಿ ನೋಡಿ ಯಾಕೋ ಧರಣಿ ಹೃದಯ ನಡುಗಿತ್ತು. ಅಯ್ಯೋ ಕೃಷ್ಣ, ನಾನು ಯಾವತ್ತಿದ್ರೂ ಈ ಮನೆ ಬಿಟ್ಟು ಹೋಗೋಳೆ, ಅಂಥದ್ರಲ್ಲಿ ನನಗ್ಯಾಕೆ ಇಷ್ಟೊಂದು ಭಯ ಆಗ್ತೈತೆ? ಏನೇ ಆಗಲಿ ಬಂದಿದ್ದನ್ನು ಎದುರಿಸ್ಬೇಕು. ಈ ಮನೆಯವರು ಚೆನ್ನಾಗಿರಬೇಕು ಅಂತ ಆಸೆ. ನಾನು ಈ ಮನೆಯಿಂದ ಆಚೆ ಹೋದರೆ ಮನೆಯವರು ಚೆನ್ನಾಗಿರ್ತಾರೆ ಅಂದರೆ ನಾನ್ಯಾಕೆ ಹೋಗಬಾರ್ದು? ಈ ಮನೆಯವರ ಖುಷಿಲೇ ನನ್ನ ಖುಷಿ. ಅವರನ್ನು ಖುಷಿಯಾಗಿ ಇಟ್ಕೊಳ್ಳೋ ಹಾಗೆ ಮಾಡೋದೇ ನನ್ನ ಕರ್ತವ್ಯ ಎಂದು ಧೈರ್ಯವಾಗಿ ನಿಂತಳು. ಪಾರ್ವತಿ ಸತೀಶ ಜಾತಕದ ಕುರಿತು ಏನೂ ಮಾತನಾಡದೆ ಮನೆಯೊಳಗೆ ಹೋದರು. ಆಗಷ್ಟೇ ಬಂದಿದ್ದ ಜಗ್ಗ ಕೈಯಲ್ಲಿ ಹೊಲದಿಂದ ಕಿತ್ತು ತಂದ ಹಸಿಕಾಳು ಕೊಟ್ಟಿದ್ದ. ಅದನ್ನು ನೋಡಿ ಧರಣಿ, ಇವತ್ತು ಹಸಿಕಾಳು ಬಸ್ಸಾರು ಮಾಡೋಣ ಎಂದರೆ ಪಾರ್ವತಿ ಮುಖವನ್ನೇ ನೋಡುತ್ತಿದ್ದಳು. ಇದೇನಿದು ಅಮ್ಮ, ಏನೂ ಹೇಳಿಲ್ವಲ್ಲ, ಮನೆ ಬಿಟ್ಟು ಆಚೆ ಹೋಗು ಅಂತಾನೂ ಹೇಳ್ತಾ ಇಲ್ವಲ್ಲ. ಅವರು ಕೈಕಾಲು ತೊಳೆಯುವುದನ್ನೇ ನೋಡುತ್ತಿದ್ದಳು. ಎಲ್ಲರೂ ಪಾರ್ವತಿ ಹಿಂದೆ ಹಿಂದೆ ನಡೆದರು.
ಅಷ್ಟರಲ್ಲಿ ಶಿವು ತನ್ನ ಮೊದಲ ದಿನದ ಕಾಲೇಜು ಮುಗಿಸಿ ಮನೆಗೆ ಬಂದಿದ್ದ. ಯಾಕೋ ಸ್ವಲ್ಪ ಸುಸ್ತಾದಂತೆ ಕಾಣುತ್ತಿದ್ದ. ಧರಣಿ ಅವನ ಕೈಯಿಂದ ಬ್ಯಾಗೊಂದನ್ನು ಹಿಡಿದು ಹುಷಾರಿಲ್ವಾ ಎಂದಳು. ಒಮ್ಮೆ ಅವಳ ಕಡೆ ನೋಡಿದ್ದ. ಇಬ್ಬರ ಕಣ್ಣುಗಳು ಮಿಲನವಾಗಿದ್ದವು. ದಣಿದಿದ್ದರೂ ತಣಿಸುವ ಚಂದ್ರನಂತೆ ಕಾಣುತ್ತಿದ್ದ ಅವರನ್ನು ನೋಡುತ್ತಾ ನಿಂತೇ ಬಿಟ್ಟಳು. ಅಲ್ಲೇ ಕುಳಿತಿದ್ದ ನಿವೇದಿತಾ ಇಬ್ಬರದ್ದೊಂದು ಫೋಟೋ ಕ್ಲಿಕ್ಕಿಸಿದಳು. ಧರಣಿ ಮನಸ್ಸಲ್ಲಿ ಮಾತ್ರ ಅವನದೇ ಚಿತ್ರ ಮೂಡತೊಡಗಿತ್ತು. ತನ್ನ ಸುತ್ತ ಯಾರಿದ್ದಾರೆಂದು ನೋಡದೆ ಇಬ್ಬರೂ ಒಬ್ಬರೊಳಗೊಬ್ಬರು ಮುಳುಗಿದ್ದರು. ಅವನ ಕುರಿತೊಂದು ಕವನ ಮೂಡಿತ್ತು ಧರಣಿ ಮನದಲ್ಲಿ.
ಚಂದಮನಂತಹ ವದನವಿದು ಕಂಡು ಕರಗುತ್ತಿಹುದು ನನ್ನ ಮನ, ಕಂಡು ಕರಗುತ್ತಿಹುದು ನನ್ನ ಮನ. ಸೂರ್ಯಕಿರಣದಂಥ ಮುಗುಳು ನಗೆ ಹೊಳೆಯುತ್ತಿಹುದು ನಿನ್ನ ತನು, ಹೊಳೆಯುತ್ತಿಹುದು ನಿನ್ನ ತನು. ಇನಿಯನೆನ್ನಲು ಆಗದು ಬಿಟ್ಟುಕೊಡಲು ಮನಸಾಗದು. ನಿನ್ನ ನಗುವಿನ ಹಿಂದೆ ನಾನಿರುವಾಸೆ ಆದರೂ ಯಾಕೋ ಉಳಿಯುವುದೇನೋ ಅದಾಗಿ ಬರೀ ಆಸೆ. ಆಕಾಶದ ಚಂದ್ರಮ ನೀನು ನಿನ್ನ ನೋಡಿ ಕನಸು ಕಾಣಲು ನನ್ನದು ತಪ್ಪಲ್ಲವೇ ಅರಿವಾಗಿದೆ ನನಗೆ. ನೀ ನೋಡಿ ಆನಂದಿಸುವ ಚಂದಿರನಷ್ಟೇ ನನಗೆ. ನಾ ಬಯಸಲಾರೆ ನಿನ್ನ ಕರಗಿಸುವ ಅಮಾವಾಸ್ಯೆಯಾಗಲು ನಿನ್ನ ಈ ಬಾಳಲಿ. ಆದರೂ ಯಾಕೋ ಮನದ ಮೂಲೆಯಲ್ಲಿ ತೊದಲುತಿಹುದು ಚಂದಮ ನಿನ್ನ ಮೇಲೆ ಈ ಕವನವಿದು. ಧರಣಿ ತನ್ನ ಮನದಲ್ಲಿನ ಕವನವನ್ನು ಹೇಳುತ್ತಾ ಅವನಲ್ಲೇ ಕಳೆದು ಹೋಗಿರುವಾಗ ಪಾರ್ವತಿ ಬಂದು ಧರಣಿ ಎನ್ನಲು ಅಡಬಡಾಯಿಸಿ ಬಂದೆ ಅಮ್ಮ ಎಂದು ರೂಮ್ಗೆ ಓಡಿದ್ದಳು. ಒಮ್ಮೆಗೆ ಪಾರ್ವತಿ ಮತ್ತು ನಿವೇದಿತಾ ನಗಲು ಶಿವು ತಲೆ ಕೂದಲ ಮೇಲೆ ಕೈಯಾಡಿಸುತ್ತಾ ರೂಮ್ ಸೇರಿದ್ದ. ರೂಮ್ ಸೇರಿದ್ದ ಇಬ್ಬರ ಮನಸ್ಸಲ್ಲೂ ಸಾವಿರ ಪದಗಳಿಂದ ತುಂಬಿದ್ದವು. ಆದರೆ ಮಾತು ಮಾತ್ರ ಒಂದೂ ಇರಲಿಲ್ಲ. ಒಮ್ಮೆಗೆ ಇಬ್ಬರು ಹುಷಾರಾಗಿದ್ದೀಯಾ? ಕೇಳಿ ಸುಮ್ಮನಾದರು. ಮತ್ತೆ ಒಮ್ಮೆಗೆ ಇಬ್ಬರು ಹ್ಞೂ ಎಂದು ತಲೆ ಆಡಿಸಿದ್ದರು. ಇಬ್ಬರಿಗೂ ನಗು ಬಂದಿತ್ತು. ಒಬ್ಬರೂ ನಗಲಿಲ್ಲ. ಶಿವು ಕೈಕಾಲು ತೊಳೆಯಲು ಬಚ್ಚಲು ಮನೆಗೆ ಹೋಗಿ ಬಾಗಿಲು ಹಾಕಿ ನಗತೊಡಗಿದ್ದ. ಧರಣಿ ನಾಚುತ್ತಾ ಅಡುಗೆ ಮನೆ ಕಡೆಗೆ ಓಡಿದಳು. ಇವರಿಬ್ಬರನ್ನು ನಿವೇದಿತಾ ಯಾವುದೋ ಒಂದು ಹಳೆಯ ಕಾಲದ ರೊಮ್ಯಾಂಟಿಕ್ ಮೂವಿ ನೋಡಿದಂತೆ ನೋಡುತ್ತಿದ್ದರೆ ಧರಣಿ ಮಾತ್ರ ತಲೆ ತಟ್ಟಿಕೊಂಡು ಅಯ್ಯೋ ಕೃಷ್ಣ! ಧರಣಿ ಏನಾಗಿದೆ ನಿನಗೆ? ಮರ್ತೋಗ್ಬಿಟ್ಯಾ ಅವರು ನಿನಗೆ ಭಾವ. ಹೇಗಾದರೂ ಸರಿ ಭವಾನಿ ಅಕ್ಕ ಎಲ್ಲಿದ್ದಾಳೆ ಅಂತ ಕಂಡುಹಿಡಿತೀನಿ ಅಂದ್ಕೊಂಡು ಈಗ ನೀನೇ ಅವರ ಕಣ್ಣಲ್ಲಿ ಕರಗೋಗಿದ್ಯಾ? ಎಂದು ಎಲ್ಲರಿಗೂ ಕಾಫಿ ಮತ್ತು ಟೀ ಮಾಡಲು ಹಿಂದೆಯಿಂದ ನಿವೇದಿತಾ ಬಂದು ಅವಳನ್ನು ಹಿಂದೆಯಿಂದ ತಬ್ಬಿ ಹಿಡಿದು ನಿಜ ಹೇಳ್ಲಾ ನಿಂದು ಭಾವಂದು ಜೋಡಿ ಸೂಪರ್ ಎನ್ನುತ್ತಾ ತಾನು ತೆಗೆದಿದ್ದ ಫೋಟೋ ತೋರಿಸಿದ್ದಳು. ನಿವೇದಿತಾ ಫೋನ್ನಲ್ಲಿದ್ದ ಫೋಟೋ ನೋಡಿದ ಧರಣಿಗೂ ಅವಳ ಮಾತು ನಿಜ ಎನ್ನಿಸಿ ಅದನ್ನೇ ನೋಡುತ್ತಾ ಕಳೆದುಹೋಗಿಬಿಟ್ಟಿದ್ದಳು. ಕತೆ ಮುಂದುವರೆಯುವುದು. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇಷ್ಟೊತ್ತು ನಿಮ್ಮ ಅಮೂಲ್ಯ ಸಮಯವನ್ನು ನನಗಾಗಿ ಮೀಸಲಿಟ್ಟಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you.